Kannada channel. ನಾನು ನಿಮ್ಮ ಹನುಮಂತ್ ಐಹೊಳೆ. ಇವತ್ತಿನ ದಿನ ನಾವು ವಿಶೇಷವಾಗಿ ಇರ್ತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ನಾಗರಾಳ ತಾಂಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿ. ಇಲ್ಲಿ ಇರ್ತಕ್ಕಂಥ ಸ್ಥಳೀಯರಿಗೆ, ಜನರಿಗೆ ಏನಾಗಿದೆಯಪ್ಪ ಅಂತಂದ್ರೆ, ಸ್ಮಶಾನಕ್ಕಾಗಿ ಮೀಸಲಾಗಿರ್ತಕ್ಕಂಥ ಒಂದು ಜಾಗವನ್ನು ಇನ್ಯಾರೋ ಬಂದ್ಬಿಟ್ಟು ಹಾಕ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕಾಗಿ ಆಕ್ರೋಶ ಭರಿತರಾಗಿರ್ತಕ್ಕಂಥ ಗ್ರಾಮಸ್ಥರು ಈ ಸ್ಥಳಕ್ಕೆ ಬಂದು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದಾರ. ಅದಕ್ಕೆ ಸಂಬಂಧಪಟ್ಟಂಗೆ ಸ್ಥಳೀಯರು ಏನು ಹೇಳ್ತಾರೋ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾವು ಇಲ್ಲಿ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು ರವಿ ಚವಾಣ್ ಅಂತ ಹೇಳಿದ್ರಿ.
ಸರ್ ಇವತ್ತು ಇವತ್ತು ಸ್ಥಳೀಯರೆಲ್ಲ ಸೇರಿಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ರಲ್ಲ ಸರ್, ನಿಮ್ಮ ಆಕ್ರೋಶಕ್ಕೆ ಕಾರಣ ಏನು ಸರ್?
ನಾಗರಾಳ್ ತಾಂಡ. ಇವತ್ತು ನಮ್ಮ ತಾಂಡದ ಒಂದು ಮಶಾಣವನ್ನು ನಾಶ ಮಾಡಿದ್ದಾರೆ ರೀ. ರುದ್ರ ಹಿಂದೂ ರುದ್ರಭೂಮಿ ನಾಗರಾಳ ತಾಂಡದ ಇರುವುದರಿಂದ ಇದೇನು ಮಶಾಣದಲ್ಲಿರುವಂಥ ಗೋರಿಗಳನ್ನು ಎಲ್ಲ ನಾಶ ಮಾಡ್ಯಾರ. ಯಾಕಂದರೆ ಹೊಲ ಮೂಲ ಹೊಲದವರು ದೇಸಾಯರು ದೇಶಗತಿ ಗುಡ್ರಿದು.
ಹಾಂ ಸರ್.
ಅದು ನಮ್ಮ ಹೊಲನೂ ಐವತ್ತೊಂಬತ್ತು ಸರ್ವೆ ನಂಬರ್ ನಮ್ಮ ಹೊಲನೂ ಅದಾವೆ ರೀ.
ಹಾಂ ಸರ್.
ಅದನ್ನೇನೈತಿ ನಮ್ಮ ಸುಡುಗಾಡ ಐತೆ ಅಂತೇಳಿ ನಾವು ಸುಮ್ಮ ಬಿಟ್ಟಿದ್ದೀವಿ ರೀ.
ಹಾಂ ಸರ್.
ಅದನ್ನೇನೈತಿ ಇವತ್ತು ಸುಡುಗಾಡವನ್ನು ಸುಮಾರು ಸುಡುಗಾಡವನ್ನು ಪೂರ ನಾಶ ಮಾಡಿದ್ದಾರೆ. ಯಾವ ರೀತಿ ಗೋರಿಗಳನ್ನು ಹಿಂಗೆ ನಾಶ ನಾಶ ಮಾಡ್ಯಾರ ಒಟ್ಟು.
ಅದು ಐತೆ ಸರ್, ಅದನ್ನೆಲ್ಲ ತೋರಿಸ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ವೀಕ್ಷಕರೇ. ಇಲ್ಲಿ ನೀವು ನೋಡ್ಬೋದು, ಅಲ್ಲಿ ತೋ ಸ್ಥಳೀಯರು ತೋರಿಸ್ತಾ ಇದ್ದಾರ. ಇದು ಇಲ್ಲಿ ಅಂತ್ಯಕ್ರಿಯೆ ನಡೆದಿರ್ತಕ್ಕಂಥ ಕೆಲವೊಂದಿಷ್ಟು ಅವಶೇಷಗಳು. ಈ ಗಡಿಗೆಗಳಲ್ಲಿ ಏನು ತೀರ್ಕೊಂಡಿರ್ತಾರಲ್ಲ ಅವರ ಚಿತಾಭಸ್ಮವನ್ನು ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಕೇಳೋಣ ಸರ್. ಈಗ ಇಲ್ಲಿಯೇ ನೀವು ಅಂತ್ಯಕ್ರಿಯೆಯನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಮಾಹಿತಿ ಹೇಳಿದ್ರು ಸರ್. ಸುಮಾರು ಎಷ್ಟು ವರ್ಷಗಳಿಂದ ಅಲ್ಲಿ ಅಂತ್ಯಕ್ರಿಯೆಯನ್ನು ಮಾಡ್ತಾ ಬಂದಿದ್ರು ಸರ್?
ಸುಮಾರು ಒಂದು ಮೂರ್ನೂರು ವರ್ಷದ ಕ ಕಾಲದಿಂದ ನಾವು ಮಾಡ್ಕೋತ ಬಂದೀವಿ ರೀ.
ಮುನ್ನೂರು ವರ್ಷಗಳ ಕಾಲ ಇಲ್ಲಿ ಅಂತ್ಯಕ್ರಿಯೆಯನ್ನು ಮಾಡ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ದಾಖಲಾತಿಗಳು ತಮ್ಮ ಹತ್ರ ಇದಾವ ಸರ್?
ಈಗ ನಮ್ಮಲ್ಲಿ ದಾಖಲಾತಿ ಇರುವಂಥದ್ದು ಏನೈತಿ, ಇಲ್ಲಿ ಸು ಸುಡುಗಾಟದಾಗ ನಾವೇನು ಮಣ್ಣು ಮಾಡ್ಕೋತ ಬಂದಿರಲ್ಲ ಹಿಂದಿನ ಹಿರಿಯರಿಂದ. ನಾವು ಇನ್ನು ಮುಂದೆ ನಾವು ಅಂಶ ಪರಂಪರೆಯಾಗಿ ನಾವು ನಮ್ಮನ್ನು ನಾಳೆ ಸತ್ರು ನಮ್ಮನ್ನು ಇಲ್ಲೇ ಮಣ್ಣು ಮಾಡ್ಬೇಕು ರೀ. ಈ ಜಾಗ ಕಳ್ಕೊಂಡಿದ್ವಿ ಅಂದ್ರೆ ನಮ್ಮ ಹಿರಿಯರನ್ನು ಇಲ್ಲೇ ಮಣ್ಣು ಮಾಡ್ಯಾರ, ಎಲ್ಲರೂ ಸುಟ್ಟಾರ. ಈಗ ನಾಳೆ ನಾವು ಸತ್ರು ನಮ್ಮನ್ನು ಇಲ್ಲೇ ಸುಡ್ತಾರೆ, ನಾಳೆ ನಮ್ಮ ಮಕ್ಕಳನ್ನು ಸುಟ್ಟರು ಇಲ್ಲೇ ಸು ಸುಡ್ ಸುಡ್ತಾರೆ. ಅದಕ್ಕೆ ಈ ಗೋರಿನ ಕ ಇವತ್ತು ನಮಗಿರುವಂಥ ಹಿಂದೂ ರುದ್ರಭೂಮಿಯನ್ನು ಕಳ್ಕೊಂಡ ಮೇಲೆ ನಾವು ಎಲ್ಲಿ ಇದು ಮಾಡ್ಬೇಕು ರೀ ಮಣ್ಣು?
ಸರ್ ಇಲ್ಲಿರ್ತಕ್ಕಂಥ ಎಷ್ಟೋ ಗದ್ದುಗೆಗಳ ಅವಶೇಷಗಳು ನಾಶ ಮಾಡ್ತಕ್ಕಂಥ ಕೆಲಸ ಆದರೂ ಕೂಡ ನಿಮ್ಮ ಗಮನಕ್ಕೆ ಬಂದಿರಲಿಲ್ಲ ಸರ್ ಇಷ್ಟೆಲ್ಲ ಆಗಬೇಕಾದ್ರು?
ಹಿಂದಿನ ಸರ್ಕಾರ ಇದ್ದಾಗ ಕಂದಾಯ ಗ್ರಾಮ ಆಗಿತ್ತು ರೀ. ಆ ಕಂದಾಯ ಗ್ರಾಮದಾಗ ತಾಂಡಕ್ಕೆಲ್ಲ ಒಂದಿಷ್ಟು ಸಾಲಿಗಳಾಗ್ಯಾವು, ಒಂದಿಷ್ಟು ರೋಡ್ಗಳಾಗ್ಯಾವು, ಮತ್ತು ಮನೆ ಮನೆಗೆ ನಳ ಆಗೈತಿ. ಅದಕ್ಕೆ ಇವತ್ತು ಈ ಕಂದಾಯ ಗ್ರಾಮ ಆಗಿ ಆಗ್ಬೇಕಾದ್ರೆ ಇವತ್ತು ನಗರಾಳ ತಾಂಡದ ಒಂದು ಹಿಂದೂ ರುದ್ರಭೂಮಿಯಾಗಿ ಇದನ್ನು ನೋಡ್ಕೊಂಡು ಹೋಗ್ಯಾರ ರೀ. ಎರಡು ಎಕರೆ ಜಾಗ ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರದವ್ರು ಹೇಳ್ಯಾರ. ಅದನ್ನು ಇವತ್ತಿನ ಸರ್ಕಾರದಿಂದ ಶಾಸಕರಿರುವಂಥವ್ರು ನಮ್ಮ ತಾಂಡದ ಮ್ಯಾಗ ಒಂದು ಕ್ರೂರವಾದಂಥದ್ದು ಒಂದು ಕಣ್ಣನ ಐತ್ರಿ ಅವ್ರದ್ದು. ಶಾಸಕರ ಕುಮ್ಮಕ್ಕಿನಿಂದ ಶಾಸಕರ ಹಿಂದಿರುವಂಥ ಅವ್ರೇನು ಹಿಂಬಾಲಕರು ಈ ಜಾಗವನ್ನು ಹಿಂದೆ ಈ ರೀತಿ ನಾಶ ಮಾಡಿದ್ದಾರೆ.
ಇವಾಗ ನನ್ನ ಪ್ರಶ್ನೆ ಬಂದ್ಬಿಟ್ಟು ಸರ್, ಈಗ ಇಷ್ಟೆಲ್ಲ ಅವಶೇಷಗಳು ನಾಶ ಆಗ್ತಕ್ಕಂಥ ಕೆಲಸ ಐತಲ್ಲ ಸರ್, ಇಷ್ಟೆಲ್ಲ ಆಗಬೇಕಾದ್ರೂ ಕೂಡ ನಿಮ್ಮ ಗಮನಕ್ಕೆ ಬಂದಿರಲಿಲ್ಲ ಸರ್ ಇದಿನ್ನು?
ಈ ನಮಗೆ ಬಂದಿಲ್ಲ. ನಾನು ಬೇರೆ ಕಡೆ ಹೋ ಸ್ವಲ್ಪ ನಮ್ಮ ಗೋಶಾಲೆ ಇರೋದ್ರಿಂದ ನಾ ಬೇರೆ ಕಡೆ ಆತಾಗಿತ್ತ ತಿರುಗ್ತೀನಿ ರೀ. ಅದಕ್ಕಾಗಿ ಇವತ್ತೇನು ಇವರ ಹಿಂಬಾಲಕರದಾರಲ್ಲ, ನಮಗೆ ಶಾಸಕರು ಹೇಳ್ಯಾರ, ನಮಗೆ ಎ ಸಿ ಸಾಹೇಬ್ರು ಹೇಳ್ಯಾರ, ಡಿ ಸಿ ಅವ್ರ ಪರ್ಮಿಷನ್ ತಂದೀವಿ ಅಂತ ಹೇಳಿ ನಮ್ಮ ಮುಗ್ಧ ಜನತೆನ ಬೇದು ಬ ಅವ್ರ ವೈಚ್ಯ ಶಬ್ದಗಳಿಂದ ಬೇದ ಅವ್ರನ್ನ ಓಡಿಸ್ಯಾರ ರೀ. ಹೆಣ್ಮಕ್ಳು ಗಂಡು ಮಕ್ಳು ಬಂದು ಏನು ಅವರ ಹಿಂದೆ ಏನು ಹೆಣ್ಮಕ್ಳು ತಮ್ಮ ಗಂಡುಗಳನ್ನು ಸ ತೀರ್ಕೊಂಡಾಗ ಇಲ್ಲೇ ಸುಟ್ಟಾರಲ್ಲ ಅವ್ರ ಅಸ್ಥಿಯನ್ನು, ಆ ಅಸ್ಥಿಯನ್ನು ಕೆಡಿಸುವಾಗ ಅಸ್ಥಿಯನ್ನು ಮತ್ತು ಅವ್ರ ಗೋರಿಯನ್ನು ಕೆಡಿಸುವಾಗ ಬಂದು ಅವ್ರು ಪ್ರತಿಭಟನೆ ಮಾಡ್ಯಾರ ರೀ.
ಹಾಂ ಸರ್.
ಪ್ರತಿಭಟನೆ ಮಾಡಿದ್ರು ಅವ್ರು ಬಗ್ಗಿಲ್ರಿ. ಅದಕ್ಕೆ ಒಬ್ಬ ಜಮಖಂಡಿ ಅನ್ನುವಂಥ ಒಬ್ಬ ಉಪ ತಹಶೀಲ್ದಾರ್ ಅವ್ನು ರಿಟೈರ್ಡ್ ಆಗ್ಯಾನ ರೀ. ಅವೇನಂದ್ರೆ ನಮಗೆಲ್ಲ ಕಾಗದ ಪತ್ರ ಅದಾವ, ನಿಮ್ಮ ಕಲ್ಲಿ ಕಾಗದ ಪತ್ರ ಇದ್ರೆ ತೊಗೊಂಬರ್ರಿ ಅಂದ್ರೆ. ಅದಕ್ಕೆ ಐವತ್ತೊಂಬತ್ತನೇ ಸರ್ವೆ ನಂಬರ್ದಾಗ ನಮ್ಮದು ಹೊಲಗಳದಾವ ರೀ. ಐವತ್ತೊಂಬತ್ತನೇ ಸರ್ವೆ ನಂಬರ್ ನಂಬರ್ದಾಗ ನಮ್ಮ ಹೊಲಗಳದಾವ. ಅದಕ್ಕೆ ಸುಡುಗಾಡ ಐತಿ, ನಮ್ಮ ಸುಡುಗಾಡಕ್ಕೆ ಇರಲಿ ಜಾಗ ಅಂತೇಳಿ ಯಾರೂ ಇವತ್ತಿನವರೆಗೂ ಯಾರೂ ತಕರಾರು ತೆಗ್ದಿಲ್ಲ ರೀ. ಅದಕ್ಕೆ ಈ ರೀತಿ ನಮ್ಮ ಬಡ ಜನರನ್ನ, ಬಡ ಎಸ್ ಸಿ ಜನಾಂಗನ ಟಾರ್ಗೆಟ್ ಮಾಡ್ಕೊಂಡು ಇವು ರೀತಿ ಇವತ್ತು ಈ ರೀತಿ ನಮ್ಮ ಇಡೀ ಸುಡುಗಾಡವನ್ನು ನಾಶ ಮಾಡಿದ್ದಾರೆ.
ಈಗ ಇಷ್ಟೆಲ್ಲ ನಿಮ್ಮನ್ನು ಟಾರ್ಗೆಟ್ ಮಾಡಿದಾರ ಅಂತ ಹೇಳಿದ್ರಲ್ಲ ಸರ್, ಆ ಟಾರ್ಗೆಟ್ ಮಾಡಿರ್ತಕ್ಕಂಥವ್ರು ಯಾರು ಸರ್ ನಿಮ್ಮ ಗಮನಕ್ಕೆ ಬಂದಂಗೆ?
ಈಗ ನೋಡ್ರಿ, ಇವ್ರನ್ನ ಇವ್ರು ಬರಬೇಕಾದ್ರೆ ಮೊದಲು ಒಮ್ಮೆ ಎರಡು ಸಾವಿರದ ಹತ್ತೊಂಬತ್ತು ಬತ್ರ ಹದಿನೈದರ ಹದ ಹತ್ತೊಂಬತ್ತರಾಗ ಹದಿನೆಂಟರಾಗ ಅವರು ಹಿಂಗೆ ಕೀಳಾಕತ್ತಿದ್ರು ರೀ. ಅದನ್ನು ನಾವು ವಿರೋಧ ಮಾಡಿ ಸರ್ಕಾರಕ್ಕೆ ಹೇಳಿ, ತಹಶೀಲ್ದಾರಿಗೆ ಹೇಳಿ, ಮತ್ತು ಹಿಂದಿನ ಈಗ ಈಗಿರುವಂಥ ಸರ್ಕಲ್ ಸಾಹೇಬರು ಇದ್ರು. ಅದಕ್ಕೆ ಆ ಸರ್ಕಲ್ ಸಾಹೇಬ್ರಿಗೆ ಹೇಳಿ ಇದನ್ನೆಲ್ಲ ಬಂದ್ ಮಾಡಿಸಿದೀವಿ ರೀ ನಾವು.
ಹಾಂ ಸರ್.
ಈಗೇನು ಮಾಡ್ಯಾರ ಅವರೆಲ್ಲ ಬೆಂಗ್ಳೂರಿಗೆ ಹೋಗ್ಯಾರತ್ತ, ಮೊನ್ನೆ ಏನೋ ಟ್ರೈನಿಂಗ್ ಇತ್ತತ್ತ ಬೆಂಗ್ಳೂರಿಗೆ ಹೋಗ್ಯಾರತ್ತ, ಅವ್ರಿಗೂ ಫೋನ್ ಹಚ್ಚಿದ್ವಿ ನಾವು.
ಹಾಂ ಸರ್.
ಅವ್ರು ಇಲ್ದಾಗ ಇಲ್ಲದ ಜಾಗ ನೋಡ್ಕೊಂಡು ಮತ್ತೆ ಇಲ್ಲಿ ಈಗೇನೈತಿ ಸರ್ಕಾರ ಹೋದ ಮ್ಯಾಗ ತಹಶೀಲ್ದಾರು ಮತ್ತು ಸಿ ಪಿ ಐ ಮತ್ತು ಎಲ್ಲರೂ ಚೇಂಜ್ ಹಾಕಾರಲ್ಲ ರೀ.
ಹಾಂ ಸರ್.
ಅವ್ರಿಗೆ ಸ್ಥಳೀಯ ಶಾಸಕರು ಹಿಡ್ಕೊಂಡು ಇವನ್ನೆಲ್ಲ ಕೆಲಸ ಮಾಡ್ಕೊಂಡು ಈ ರೀತಿ ಗುಡ್ಡವನ್ನು ಎಕ್ವರ್ ಮಾಡ್ಕೋಬೇಕಂತೇಳಿ ಬಂದಾರ ರೀ ಅವ್ರು.
ಈಗ ಈ ಅಕ್ಯೂರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ ಅಂತಕ್ಕಂಥ ಮಾತು ಹೇಳಿದ್ರು ಸರ್, ನಿಮ್ಮ ಗಮನಕ್ಕೆ ಬಂದಂಗೆ ಅವ್ರ ಹೆಸರು ಏನಾದ್ರು ಗೊತ್ತಾ ಸರ್?
ಏ ಗೊತ್ತೈತೆ, ಪಾಂಡು ಕುಂದಾಪುರ ರೀ, ಈತ ಮುಪ್ಪ ಲಿಂಬಳಕಾರ ಮತ್ತು ಜಮಖಂಡಿ ಉಪ ತಹಶೀಲ್ದಾರ್ ಅಂತ ಹೇಳಿ ಜಮ್
ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಅಧಿಕಾರಿಗಳ ಗಮನಕ್ಕೆ ಏನಾದರೂ ತಂದಿದ್ದೀರಾ ಸರ್?
ನಾವು ನಮ್ಮ ತಂಡ ಕಾರ್ಯಕ್ರಮ ಆಗಿದೆ. ಭೂಮಿ ಹಿಂದೂ ರುದ್ರಭೂಮಿಯನ್ನು ದೌಡ್ ಮಾಡಿಕೊಡ್ರಿ, ನಮ್ಮ ಜನ ಏನು ಬಿಂದು ಹಕ್ಕತ್ ಮಾಡಿದ್ರು. ದೇಸಾಯ ದೇಶ ಗುಡ್ಡ ಅಂತ ಹೇಳ್ತಾರೆ ರೀ. ಇಲ್ಲಿವರೆಗೂ ದೇಸಾಯ ನಮ್ಗೆ ತೊಂದರೆ ಇಲ್ಲ. ಆ ದೇಸಾಯರು ನಮ್ಗೆ ತಂಡಕ್ಕೆ ಜಟಾರ ಎಲ್ಲ ಹಿಂದೂ ರುದ್ರಭೂಮಿ ಆಗಿನೂ ಕೊಟ್ಟಾರ. ಆದ್ರೆ ನಮ್ಗೆ ಏನಾರು ತೊಂದರೆ ಕೊಲ್ಲ. ನಮ್ಮದು ಒಂಬತ್ತನೇ ಸರ್ವೆ ನಂಬರ್ ನಮ್ಮದು ಹೊಲಗಳದಾವ. ಹಿಂಗೆ ಸುಮಾರು ಹೊಲಗಳಿಗೆ ಕಾಗದ ಪತ್ರದ ವ್ಯತ್ಯಾಸ ಆಗ್ಯಾವ. ಆದ್ರೆ ಇವ್ರು ಏನೈತಿ ನಮ್ದು ಹೊಲ ಅಂತ ಹೇಳಿ ಈ ರೀತಿ ಕಾಗದ ಈ ರೀತಿ ನಮ್ಮ ಪೂರ್ವ ಕಾಲದಿಂದ ಇಲ್ಲೇ ಮಣ್ಣು ಮಾಡೋದು ಬರೋ ಜಾಗನ ನಾಶ ಮಾಡಿದ್ದಾರೆ ನೋಡ್ರಿ.
ಈಗ ನದೇ ಹೋಗ್ತಕ್ಕಂಥ ಮಾತನ್ನ ಓದ್ತಾ ಇದ್ರು, ಬಂದ್ ಕೇಳ್ತಂತಾರ ನಿಮ್ಗೆ ಪ್ರೇಯರ್ ಆಗಿದ್ದು ಅಥವಾ ಇನ್ಯಾರೇ ಎದುರಿಸ್ತಕ್ಕ ಕೆಲಸ ಮಾಡತಕ್ಕ ಮಾತನ್ನ ಹೇಳ್ತಾ ಇದ್ದಾರೆ ಸರ್. ಯಾವ್ದಾದ್ರು ದಾಖಲೆಗಳನ್ನ ಇಟ್ಕೊಂಡ್ಬಿಟ್ಟು ತೋರಿಸ್ಬಿಟ್ಟು ಅವ್ರಿಗೆ ವ್ಯಕ್ತಪಡಿಸಂತ ಮಾಡಿದ್ರ ಅಲ್ಲ ನಿಮ್ಮವ್ರ ಸರ್.
ನೋಡ್ರಿ, ದಾಖಲಾತಿಗಳು ಇಲ್ಲ.
ಈಗ ಈ ಜಾಗವನ್ನು ಅಕ್ಯೂರ್ ಮಾಡಿ ಬಂದಿದ್ರಲ್ಲ ಸರ್, ಅವ್ರ ಹತ್ರ ಏನು ಹೇಳಿದ್ದ ಸರ್?
ಹಾಂ ಬೆದರಿಸಿ ಬೆದರಿಸಿ ಕಳಿಸ್ಯಾರ. ಇವರೆಗೂ ಅಕ್ರಮವಾದಂಥ ಜಾಗ ಒಂದು ಒಬ್ಬ ಯಾವ ಇವ ಮುಸ್ತಾಫ ವಲ್ ಲಿವರ್ ಅಂತೇಳಿ ಅವನದು ಜಾಗ ಇಲ್ಲ, ಅವನು ಅಮ್ಮಾಗಿನ ಶೆಡ್ದಾನ.
ಹಾಂ
ಈ ರೀತಿ ಅಕ್ರಮವಾಗಿ ಮಾಡ್ಕೊಂಡ ಜಾಗ ಮಾಡ್ಕೊಳಕತ್ತಾರ ಹೊರತು ಇಲ್ರಿ.
ಇದಕ್ಕೆ ಸಂಬಂಧಪಟ್ಟ ಇಷ್ಟೆಲ್ಲ ಘಟನಾವಳಿಗಳು ಆಗ್ತಾ ಇದ್ರು ಪ್ರತಿಭಟನೆ ಮಾಡ್ತಾ ಮತ್ತು ಅದ್ರ ಜೊತೆಗೆ ಸಂಬಂಧಪಟ್ಟ ಮಹಿಳೆಯರು ಕೂಡ ಇಲ್ಲಿ ಬಂದು ಅಪಡಿಸ್ತಕ್ಕ ಕೆಲಸ ಇದ್ದಾರೆ ಸರ್. ಯಾರಾದ್ರೂ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳು ಬಂದ್ಬಿಟ್ಟು ನಿಮ್ಗೆ ಭೇಟಿ ಕೊಟ್ಟು ಏನಾದ್ರು ಸರ್?
ಅಲ್ರಿ, ತಂಡದವ್ರು ಅಂತ ಕಣ್ಣಿಗೆ ಕಾಣಲಾರ್ದಾಗೈತೆ ಅವ್ರಿಗೆ. ಇವ್ರ ತಂಡ ಅಂದ್ರೆ ಕಣ್ಣಿಗೆ ಕಾಣಂಗಿಲ್ಲ, ಇವ್ರು ಬಡ ಜನ, ಇವ್ರು ನಮ್ಗೆ ಬಂದು ಇವ್ರೇನಾಗಿಲ್ಲ ಅನ್ನುವಂಥದ್ದು ತಹಶೀಲ್ದಾರ್ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು. ಇವತ್ತೇನೈತಿ ಅಳಿತೀವಿ ಹೇಳಿ ಸರ್ವೇದವ್ರು ಬಂದು ಅಳಿತೀವಿ ಹೇಳ ನಮ್ಗೆ ಸುದ್ದಿ ಬರೋಣ, ನಾವು ಬಂದು ಕೂತೀವಿ ಇವತ್ತು ಎಲ್ಲ ಸಕಾಲ ಬಿಟ್ಟು ಇವತ್ತು ಬಂದು ನಿಂತೀವಿ.
ವೀಕ್ಷಕ ನೀವು ನೋಡಿದ್ರಲ್ಲ, ಗ್ರಾಮ ತಾಣದ ಗ್ರಾಮ ಹೇಳ್ತಕ್ಕಂಥ ಒಂದು ಮಾತು. ಇಲ್ಲಿ ಇವರು ಮತಕ ಒಂದು ಆಕ್ಯುಪೈಡ್ ಮಾಡ್ತಕ್ಕಂಥ ಕೆಲಸಗಳು ಇವರಿಗೂ ಕೂಡ ನಮ್ಮ ಗಮನ ಬಂದಿಲ್ಲ. ಬಂದಿರ್ತಕ್ಕಂಥ ಮಹಿಳೆಯರಾದ ಮಾಡ್ತಕ್ಕಂಥ ಮಾಡಿದ್ರು ಕೂಡ ಮುಗ್ಧರಾಗಿರ್ತಕ್ಕ ಎದುರಿಸತಕ್ಕಂಥ ಒಂದು ಕೆಲಸ ಮಾಡಿದ್ರು. ಅದನ್ನು ಪಟ್ಟಿರ್ತಕ್ಕಂಥ ದಾಖಲೆಗಳನ್ನು ನೋಡ ಇದು ಮೂಲತಃ ದೇಶ ದೇಸಾಯಿ ಅವರ ಒಂದು ಮಾತನ್ನ ಹೇಳಿದಾರ. ಅದ್ರ ಜೊತೆಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕ ಸ್ಪಂದನೆ ಕೆಲಸ ಮಾಡ್ತಾರೆ, ಸ್ಪಂದನೆ ಕೆಲಸ ಮಾಡಿಲ್ಲ ಅಂತಕ್ಕಂಥ ಒಂದು ಮಾತು ಗ್ರಾಮಸ್ಥರು ಹೇಳ್ತಾರೆ. ಮುಂದಿನ ಇದು ಯಾಗಿರ್ತಕ್ಕಂಥ ಕಾಣ್ತದೆ ಅಂತಕ್ಕಂಥ ಒಂದು ಕುತೂಹಲ ನಮ್ಮದೆ. ಅಲ್ಲಿವರೆಗೂ ನೋಡ್ತಾ ಇರಿ VD DEBATE NEWS Kannada. ನಮಸ್ಕಾರ.